ಈ ಸೀರಿಯಲ್ಲು ಸಿನಿಮಾ ಅಂತಿದ್ದಂಗೆ ಎಲ್ರಿಗೂ ಒಂದು ಡೌಟ್ ಇದ್ದೇ ಇರುತ್ತೆ, ಇವರೆಲ್ಲ ಹೆಂಗೆ ಮಾಡ್ತಾರೆ ಶೂಟು, ಮನೆಗಳೆಲ್ಲ ಹೆಂಗಿರುತ್ತೆ, ಸೆಟ್ ಹಾಕಿರ್ತಾರಾ ಏನು ಅನ್ನೋದು ಒಂದು ಡೌಟ್ ಇದ್ದೇ ಇರುತ್ತೆ. ಏನು ಗೊತ್ತಾ, ಶೂಟಿಂಗ್ ಅಂತ ಬಂದರೆ, ಅದು ಸೀರಿಯಲ್ ಅಂತ ಬಂದರೆ ಸೀರಿಯಲ್ಗೆ ಅದರದ್ದೇ ಆದ ಮನೆಗಳಿರುತ್ತೆ. ಬೆಂಗಳೂರಲ್ಲಿ ಸುಮಾರು ಮನೆಗಳಿದೆ, ಒಂದು 20-30 ಮನೆಗಳಿದೆ. ಅದನ್ನು ಒಂದು ರೆಂಟಿಗೆ ಅಂತ ಕೊಡ್ತಾರೆ. ಒಂದು ದಿನಕ್ಕೆ ಇಷ್ಟು. ಈಗ ದೊಡ್ಡ ಮನೆ ಆಗಿದ್ದರೆ 1 ಲಕ್ಷ, ಚಿಕ್ಕ ಮನೆ ಆಗಿದ್ದರೆ 50,000, ಇನ್ನೂ ಒಂದು ಸ್ವಲ್ಪ ಚಿಕ್ಕ ಮನೆ ಆಗಿದ್ದರೆ ಒಂದು 15,000 20,000 ಅಂತ. ಈ ಮನೆಗಳು ಓನರ್ಗಳು ಏನು ಮಾಡ್ತಾರೆ ಅಂದರೆ ಇಲ್ಲಿ ಕಟ್ಟಿಸಿ ಅದನ್ನು ಶೂಟಿಂಗಿಗೆ ಕೊಟ್ಟು ಫಾರಿನ್ಗೆ ಹೊರ್ಟೋಗ್ಬಿಡ್ತಾರೆ. ಸೊ ಹಂಗೆ ನೋಡಿ ಎಷ್ಟು ಚೆನ್ನಾಗಿದೆ ಮನೆ, ನೋಡ್ತಾ ಇದ್ದೀರಲ್ಲ, ಇದು ಸೀರಿಯಲ್ಗೆ ಅಂತ ಮಾಡಿರೋದು. ಇದರಲ್ಲಿ ಕಲರ್ಸ್ ಕನ್ನಡ, ಜೀ ಕನ್ನಡ ಸೀರಿಯಲ್ಗಳೆಲ್ಲ ಇಲ್ಲೇ ಆಗೋದು. ಇದು ನೋಡಿ ಸ್ಟೆಪ್ಸ್ ಹತ್ತಿ ಮೇಲೆ ಹೋದರೆ ಹಂಗೆ ಹೋಗ್ತಾ ಇದ್ರೆ ನೋಡಿ ಇಲ್ಲೊಂದು ಒಳ್ಳೆ ಪಾಟ್ ಇಟ್ಟಿದ್ದಾರೆ. ಪಾಟ್ ಅದು ಚೆನ್ನಾಗಿ ಕಾಣಿಸ್ಲಿ ಅಂತ. ಈ ಕಡೆಯಿಂದ ಹಂಗೆ ಮೇಲೆ ಹೋದರೆ ಒಂದು ಆಫೀಸ್ ಫೀಲಲ್ಲಿರೋ ಒಂದು ಟೇಬಲ್ಲು, ಚೇರು ಇದಿರುತ್ತೆ. ಇದೇನಾದರೂ ಆಫೀಸ್ ಸೀಕ್ವೆನ್ಸ್ಗಳಿದ್ದರೆ ಇಲ್ಲಿ ಶೂಟ್ ಮಾಡೋದು. ಮತ್ತು ಇನ್ನು ಮೇಲೆ ಬಂದು ಕೆಳಗಡೆ ಇದ್ದರೆ ಅತ್ತೆ ಸೊಸೆ ಕೆಳಗಡೆ ಜಗಳ ಮಾಡ್ತಾಯಿದ್ರೆ ಮೇಲ್ಗಡೆಯಿಂದ ಕ್ಯಾಮ್ರಾ ಇಡ್ತಾರೆ ನೋಡಿ. ಇದು ಈ ಸ್ಪಾಟು ಇಲ್ಲಿಂದ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಇಕ್ವಿಪ್ಮೆಂಟ್ಸ್ ಅಲ್ಲಲ್ಲಲ್ಲಿದೆ, ಸೋಫಾ, ಟೆಕ್ನಿಷಿಯನ್ಸ್ ಇದ್ದಾರೆ. ಶೂಟಿಂಗ್ ನಡೀತಾ ಇತ್ತು, ಶೂಟಿಂಗ್ ಮಧ್ಯೆನೇ ಒಂದು ಇದು ಮಾಡ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿರುತ್ತೆ. ಫುಲ್ ವೀಡಿಯೋ ನೋಡಿ. ಇದು ಟೇಬಲ್ಲು, ಟೇಬಲಿಂದ ನೋಡಿದ್ರೆ ಇದು ಬುಕ್ಸ್ ರ್ಯಾಕ್ಸ್. ನಿಮ್ಮ ಬುಕ್ಸ್ ಇಡ್ತಾರೆ ಅಲ್ಲಿ, ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕೋ ಆ ಥರದ್ದು ಬುಕ್ಸ್ ಇಟ್ಕೋತಾರೆ ನೋಡಿ. ಸ್ವಲ್ಪ ಹೊರಗಡೆಯಿಂದ ಲೈಟ್ ಪಾಸ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಇದರಲ್ಲಿ ಲೈಟ್ಗಳು ಇವು ಇಲ್ಲೇ ಹಾಕೊಳ್ಳೋದು, ಯಾವುದು ಇದ್ರ ಲೈಟ್ನ ಯೂಸ್ ಮಾಡಲ್ಲ, ಮನೆಯಲ್ಲಿ ಇರೋ ಲೈಟ್ಸ್ ಯೂಸ್ ಮಾಡಲ್ಲ. ಎಕ್ಸ್ಟ್ರಾ ಲೈಟ್ಸ್ನ ಟೆಕ್ನಿಷಿಯನ್ಸ್ಗಳೆಲ್ಲ ಹಾಕೋತಾರೆ. ಇದೆಲ್ಲ ಈ ಕಡೆ ಬೆಂಗಳೂರಲ್ಲೇ ಜಾಸ್ತಿ ಇರೋದು, ಇವು ಹೊರಗಡೆಯಿಂದ ಸಿಗಲ್ಲ ನಿಮಗೆ ಶೂಟಿಂಗಿಗೆ ಅಂತ ಮಾಡ್ಕೊಂಡ್ರೆ. ಲೈಟ್ ಮೇಲ್ಗಡೆ ಇದೆಯಲ್ಲ ಅದು, ಅದ್ರ ಒಳಗಡೆ ಲೈಟ್ ಇರುತ್ತೆ. ಲೈಟ್ ಆನ್ ಮಾಡಿದ್ರೆ ಫುಲ್ ಸ್ಪ್ರೆಡ್ ಆಗುತ್ತೆ ಲೈಟ್ ಅದು. ಆಯಿತಾ. ಇಲ್ಲಿ ಕೆಳಗೆ ನೋಡಿ ಡೈನಿಂಗ್ ಟೇಬಲ್ ಇದೆ. ಈ ಡೈನಿಂಗ್ ಟೇಬಲ್ ಅತ್ತೆ ಊಟ ಮಾಡ್ತಾ ಇರ್ತಾಳೆ, ಮೇಲ್ಗಡೆಯಿಂದ ಸೊಸೆ ಓ ನನ್ನ ಬಿಟ್ಟೆ ಊಟ ಮಾಡ್ತಾ ಇದ್ದಾಳೆ ನೋಡಿ ಅಂತೆಲ್ಲ ತೋರಿಸ್ತಾ ಇರ್ತಾರಲ್ಲ, ಅದು ಡೈನಿಂಗ್ ಟೇಬಲ್ಲು. ಮತ್ತು ಈ ಹಾಲ್, ಇದು ಹಾಲಲ್ಲಿ ಏನಾದರೂ ಸೀಕ್ವೆನ್ಸ್ಗಳಿದ್ರೆ ಮಾಡ್ತಾರೆ. ಆಮೇಲೆ ಇಲ್ಲಿ ಈ ಬಂದರೆ ಬುಕ್ ರ್ಯಾಕ್ ಇದೆ. ಇದು ಬೇರೆ ಬೇರೆ ಸೀರಿಯಲ್ ಅವ್ರು ಬೇರೆ ಬೇರೆ ಥರ ಇಟ್ಕೋತಾರೆ. ಇಲ್ಲೊಂದು ದೇವ್ರ ಫೋಟೋ ಇತ್ತು. ಹಾಗೆ ಮುಂದೆ ಹೋಗೋಣ, ಈ ಕಡೆ ಬೆಡ್ರೂಮು ಹೋಗುತ್ತೆ. ಬೆಡ್ರೂಮ್ ಮುಂದೆ ಬನ್ನಿ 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 ಬನ್ನಿ. ಕಿಟಕಿ ಇದೆ. ಇಲ್ಲೊಂದು ಡಿಫ್ರೆಂಟ್ ಆಗಿರೋ ಲೈಟ್ಸ್ ಇದೆ ನೋಡಿ, ವಾಲ್ ಲೈಟ್ಸು. ಮುಂದೆ ಬಂದರೆ ಇಲ್ಲಿ ನಿಮಗೆ ಒಂದು ರೂಮು, ಮನೆ ಒಳಗಡೆ ಒಂದು ರೂಮ್ ಇದೆ. ಅದು ಈಗ ಕ್ಲೋಸ್ ಆಗಿದೆ, ಶೂಟು ಇಲ್ಲದೆ ಇರೋದ್ರಿಂದ ಅದನ್ನ ಕ್ಲೋಸ್ ಮಾಡಿದ್ದಾರೆ. ಈ ಕಡೆ ಒಂದು ಏನೋ ಇದೆ, ಅದು ಬೇಡ ಬಿಡಿ ನಿಮಗೆ. ಮುಂದೆ ಹೋಗೋಣ. ಇಲ್ಲಿ ಒಂದು ಚೇರ್ ಇದೆ, ದೊಡ್ಡ ದೊಡ್ಡ ಚೇರ್ಗಳನ್ನು ಇಟ್ಟಿರುತ್ತೆ. ಸೊ ಇದನ್ನೆಲ್ಲ ನೀವು ನೋಡೋಕ್ಕಾಗಲ್ಲ, ಒಳಗಡೆ ಬಿಡೋದು ಇಲ್ಲ, ಪರ್ಮಿಷನ್ ಇರಲ್ಲ. ಇದಕ್ಕೆ ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೂ ನೋಡಲ್ಲ, ಇಲ್ಲೇ ನೋಡ್ಬೇಕು ವೀಡಿಯೋದಲ್ಲಿ.
ಅಲ್ಲಿ ಒಳಗಡೆ ಬ್ಲೂ ಕಲರ್ ಕಾಣಿಸ್ತಲ್ಲ, ಅದು ಕಿಚನ್ ರೂಮು. ಕೃಷ್ಣ ಕೃಷ್ಣ ಇದ್ದಾನೆ. ಇಲ್ಲಿ ಡೈನಿಂಗ್ ಟೇಬಲ್ ಮೇಲ್ಗಡೆಯಿಂದ ತೋರಿಸಿತ್ತು, ಇದು ಕೆಳಗಡೆ ಇಲ್ಲಿ ಡೈನಿಂಗ್ ಟೇಬಲ್. ಹಿಂಗೆ ಚೂರು ಮುಂದೆ ಹೋದರೆ ಕಿಚನ್. ಕಿಚನಲ್ಲಿ ಡಿಫ್ರೆಂಟ್ ಆಗಿರೋ ಲೈಟ್ಸ್ನ ಹಾಕಿದ್ದಾರೆ ನೋಡಿ, ಯೆಲ್ಲೋ ಕಲರ್ ಲೈಟ್ಸ್. ಒಳಗಡೆ ಏನೇನು ಐಟಮ್ಸ್ ಇದೆ ಅಂತ ಅದೆಲ್ಲ ಕಾಣಲಿ ಅಂತ ಆ ಲೈಟ್ಗಳನ್ನು ಹಾಕೊಂಡಿರೋದು. ಇದು ನಮ್ಮ ಮನೆಗಳಲ್ಲೆಲ್ಲ ಹಾಕೊಳ್ಳಲ್ಲ ನಾವು. ಇಲ್ಲೆಲ್ಲ ಅಡುಗೆ ಮಾಡ್ಬೋದು, ಇಲ್ಲಿ ಐಟಮ್ಸ್ನ ಇಟ್ಟಿರ್ಬೋದು. ಇಲ್ಲಿ ಇದಿದೆ, ಫ್ರಿಡ್ಜ್ ಇದೆ. ಸೊ ಇದು ಡೈನಿಂಗ್ ಟೇಬಲ್ ನಿಮ್ಗೆ ಹತ್ರದಿಂದ ತೋರಿಸ್ತಾ ಇರೋದು. ಅದು ದೊಡ್ಡ ಲೈಟ್, ಅದು ಪ್ಯಾಷನ್ ಲೈಟ್ಸ್. ಇದೇ ಥರ ಸೀರಿಯಲ್, ಸಿನಿಮಾ ಮನೆಗಳು ಮತ್ತು ಶೂಟಿಂಗಿಗೆ ಸಂಬಂಧಪಟ್ಟ ಎಲ್ಲ ವೀಡಿಯೋಗಳನ್ನು ನೋಡ್ಬೇಕಂದ್ರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ವೀಡಿಯೋಗಳು ಬರ್ತಾ ಇರುತ್ತೆ, ಮಿಸ್ ಮಾಡದೆ ನೋಡಿ. Thank you.